Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು kuku FM ಆ್ಯಪ್ನಿಂದ ಯಾವ ರೀತಿ ನಾವು ರಿಫಂಡನ್ನು ತಗೋಬಹುದು ಅಂತ ಚರ್ಚೆ ಮಾಡೋಣ. ಇಲ್ಲಿ Refund ಬಗ್ಗೆ ತುಂಬ ಜನರ ಕಡೆಯಿಂದ ಒಂದು ಕಮೆಂಟ್ಸ್ಗಳು ಬರ್ತಾ ಇದೆ ಸ್ನೇಹಿತರೆ. ಇಲ್ಲಿ Refund ಮಾಡೋದಕ್ಕೆ ಯಾವ ರೀತಿ ಪ್ರೊಸೆಸ್ ಇರುತ್ತೆ Refund ತಗೊಳ್ಳೋದಕ್ಕೆ ಅನ್ನೋದನ್ನು ನಾನು ಸಿಂಪಲ್ ಆಗಿ ಇವತ್ತು ಹೇಳ್ತಾ ಇದ್ದೀನಿ. ಕೆಲವೊಂದಿಷ್ಟು ಸ್ಟೆಪ್ ಇದೆ ಸ್ನೇಹಿತರೆ, ನೀವು ಫಾಲೋ ಮಾಡಿದರೆ ಕೇವಲ ಸ್ವಲ್ಪ ಸಮಯದಲ್ಲೇ ನಿಮ್ಮ Refund ಅನ್ನೋದು ವಾಪಸ್ ಬರುತ್ತೆ. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಇಲ್ಲಿ ಹೇಳ್ತೀನಿ. ಇಲ್ಲಿ ನೀವು ಆಟೋಪೇನ ನೀವು ಸೆಟ್ ಮಾಡಿದ ನಂತರದಲ್ಲಿ 7 ದಿನಗಳ ನಂತರ ನಿಮ್ಮ ಒಂದು ಅಮೌಂಟ್ ಅನ್ನೋದು ಅಲ್ಲಿ ಕಟ್ ಆಗುತ್ತೆ. 299 ರುಪೀಸ್ ಇರ್ಬೋದು ಅಥವಾ 249 ರುಪೀಸ್ ಇರ್ಬೋದು. ಕಟ್ ಆದ ನಂತರದಲ್ಲಿ ನೀವು ಸ್ವಲ್ಪ ತಕ್ಷಣದಲ್ಲಿ ನೀವು ಮಾಡಿದರೆ ತುಂಬ ಒಳ್ಳೆಯದು. ತುಂಬ ಟೈಮ್ ತಗೋಬೇಡಿ. ಒಂದು 2ರಿಂದ 3 ದಿನಗಳ ಒಳಗಡೆನೆ ನೀವು Refund ತಗೊಂಡ್ರೆ ನಿಮಗೆ ಬೆಸ್ಟು. ಅದಕ್ಕಿಂತ ಜಾಸ್ತಿ ಹೋದರೆ ಸ್ವಲ್ಪ Refund ಬರೋದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಇಲ್ಲಿ ಯಾವ ರೀತಿ ಪ್ರೊಸೆಸ್ ಇದೆ ಅಂತ ನಾನು ಹೇಳ್ತೀನಿ. ಈ ಪ್ರೊಸೆಸ್ನ ನೀವು ಫಾಲೋ ಮಾಡಿ, ನಿಮಗೆ ಖಂಡಿತವಾಗ್ಲೂ ನಿಮ್ಮ Refund ಅನ್ನೋದು ವಾಪಸ್ ಬರುತ್ತೆ. ಇಲ್ಲಿ ಮೊದಲು ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, kuku FM ಆ್ಯಪ್ನ ಓಪನ್ ಮಾಡ್ತೀನಿ. ಮಾಡಿಬಿಟ್ಟು ಇಲ್ಲಿ ಅವರ ಒಂದು ಕಸ್ಟಮರ್ ಸರ್ವಿಸ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ, ಮೆಸೇಜನ್ನು ಮಾಡಬೇಕಾಗತ್ತೆ. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಇಲ್ಲಿ kuku FM ಆ್ಯಪ್ನ ನಾನು ಓಪನ್ ಮಾಡಿದ್ದೀನಿ. ನಂತರದಲ್ಲಿ ಇಲ್ಲಿ ಮೇಲ್ಗಡೆ ನಮ್ಮ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ಕಡೆಗೆ ಒಂದು ಸೆಟ್ಟಿಂಗ್ಸ್ ಥರ ಒಂದು ಐಕನ್ ಇರುತ್ತೆ. ಸೆಟ್ಟಿಂಗ್ಸ್ ಐಕನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಈ ಕಡೆಗೆ ಇರುತ್ತೆ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಚಾಟ್ ವಿತ್ ಅಸ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ನೋಡಿ, ಚಾಟ್ ವಿತ್ ಅಸ್ ಅಂತ ಒಂದು ಆಪ್ಷನ್ ಇದೆ. ಆ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಏನಾದರೂ ಪರ್ಮಿಷನ್ಗಳನ್ನ ಕೇಳಿದರೆ ಅಲೋ ಮಾಡಿಬಿಟ್ಟು ಇಲ್ಲಿ ಚಾಟ್ ವಿತ್ ಅಸ್ ಅಂತ ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ಒಂದು ಮೆಸೇಜ್ ಬಾಕ್ಸ್ ಇಲ್ಲಿ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಪ್ಲೀಸ್ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಹೇಳ್ತಾ ಇದೆ. ಇಲ್ಲಿ ಹಿಂದಿ, ಇಂಗ್ಲೀಷ್ ಇದೆ ಸ್ನೇಹಿತರೆ. ನಾನು ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಓಪನ್ ಆಗಿ ಬರುತ್ತೆ. ಇಲ್ಲಿ ಯಾವ ರೀತಿ ನಮಗೆ ಸಮಸ್ಯೆ ಇದೆ ಅಂತ ನಾವು ಅವರಿಗೆ ಹೇಳಬೇಕಾಗತ್ತೆ. ಇಲ್ಲಿ ಹಲವಾರು ಆಪ್ಷನ್ಸ್ಗಳು ನೋಡೋದಕ್ಕೆ ಸಿಗ್ತಾ ಇದೆ. ಇಲ್ಲಿ I need refund ಅಂತ ಒಂದು ಆಪ್ಷನ್ ಇದೆ ಸ್ನೇಹಿತರೆ. I need refund ಅಂತ ಆ ಒಂದು ಇಲ್ಲಿ ನೋಡಿ, ಎರಡನೇದಾಗಿ ಇಲ್ಲಿದೆ ನೋಡಿ, I need refund ಅಂತ. ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಈ ರೀತಿ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಇಲ್ಲಿ ಅವರು ಸ್ವಲ್ಪ ಹೊತ್ತಲ್ಲಿ ಪ್ರೊಸೆಸ್ ಮಾಡಿಬಿಟ್ಟು ನಮಗೆ ಒಂದು ಮೆಸೇಜ್ನ ಕಳಿಸಿದ್ರೆ ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡ್ಕೋಬೇಕು. ನೀವು Refund ತಗೊಂಡ್ರೆ ನಿಮ್ಮ ಎಲ್ಲ ಪ್ರೀಮಿಯಂ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ತಾ ಇದೆ. ನಂತರದಲ್ಲಿ ಇಲ್ಲಿ ನಮ್ಮ ಒಂದು ಅಲ್ಲಿ ನಮ್ಮ ಅಕೌಂಟನ್ನು ಪ್ರೊಸೆಸ್ ಮಾಡಿ ನೋಡಿಬಿಟ್ಟು ಇಲ್ಲಿ ಹೇಳ್ತಿದ್ದಾರೆ ನೋಡಿ, we are sorry but your one day refund window is over, So the refund is not possible ಅಂತ. ಒನ್ ಡೇ Refund ವಿಂಡೋ ಅಂದರೆ ನೀವು ಒಂದು ದಿನದ ಒಳಗಡೆನೆ, ನೀವು ಅಮೌಂಟ್ ಕಟ್ಟಾದ ಒಂದು ದಿನದ ಒಳಗಡೆನೆ ನೀವು ರಿಫಂಡನ್ನು ತಗೋಬೇಕಾಗತ್ತೆ. ಅದರಲ್ಲೂ ಕೂಡ ಇಲ್ಲಿ ನನ್ನ ಅಕೌಂಟ್ನಿಂದ Refund ಹಣ ಅನ್ನೋದು ಕಟ್ ಆಗಿಲ್ಲ ಸ್ನೇಹಿತರೆ. ನಾನು ಕೇವಲ ನಿಮಗೆ ಈ ಪ್ರೊಸೆಸ್ನ ಹೇಳೋದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅಮೌಂಟ್ ಕಟ್ ಆಗಿದ್ರೆ ನಿಮಗೆ ನೇರವಾಗಿ ಇಲ್ಲಿ Refund ಅನ್ನೋದು ಸಿಗುತ್ತೆ. ಅರ್ಧ ಗಂಟೆ ಒಳಗಡೆನೆ ನಿಮ್ಮ Refund ಹಣ ಅನ್ನೋದು ವಾಪಸ್ ಬಂದ್ಬಿಟ್ಟು ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಇಲ್ಲಿ ಒನ್ ಡೇ Refund ವಿಂಡೋ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಒನ್ ಡೇ Refund ವಿಂಡೋ ಅಂದರೆ ಒಂದು ದಿನದ ಒಳಗಡೆ ಅಥವಾ 24 ಅವರ್ಸ್ ಒಳಗಡೆ ನೀವು Refund ತಗೋಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ನೀವು ರಿಫಂಡನ್ನು ಒಂದು ಅಪ್ಲೈ ಮಾಡಿ, ನಿಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇಲ್ಲಿ ನನ್ನ ಅಕೌಂಟಿಂದ Refund ಕಟ್ ಆಗಿಲ್ಲ ಸ್ನೇಹಿತರೆ ಅಮೌಂಟನ್ನು. ನಾನು ತುಂಬ ಜನ ಕಮೆಂಟ್ ಮಾಡ್ತಾರೆ ಅಂತ ಈ ಪ್ರೊಸೆಸ್ನ ನಾನು ಹೇಳಿದೆ ಸ್ನೇಹಿತರೆ. ಈ ರೀತಿ ನೀವು kuku FM ಆ್ಯಪ್ನಿಂದ ರಿಫಂಡನ್ನು ಪಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದೆ, ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.